ಆತ್ಮೀಯ ಬಂಧುಗಳೇ, ಜಗತ್ತು ಅನ್ನುವಂಥ ಶಬ್ದಕ್ಕೇ ಅದು ಅರ್ಥ ಏನು ಅಂತಂದರೆ ಆವರ್ತನಶೀಲವಾದಂಥದ್ದು ಅಂತ. ಅಂದರೆ ಪುನರಾವರ್ತನೆ ಆಗ್ತಾ ಇರ್ತದೆ. ಹೇಗೆ ಅಂತಂದರೆ, ಈಗ ನೋಡಿ, ಒಂದು ಬೀಜವನ್ನು ಹಾಕಿದ್ದೀವಿ, ಅದು ಸಸಿಯಾಗಿ ಮರವಾಗಿ ಬೆಳೆದು ಮತ್ತೆ ಹಣ್ಣುಗಳನ್ನು ಕೊಟ್ಟು ಆ ಹಣ್ಣು ಮತ್ತೆ ಬೀಜವಾಗ್ತದೆ. ಕೊನೆಗೆ ಅದು ಆಗೋದು ಬೀಜವೇ. ಹಾಗೆ ನಾವು ಕೂಡ ಹುಟ್ಟಿದಾಗ ಏನು ಇಲ್ಲದಿರ್ತಕ್ಕಂಥ ಇದರಲ್ಲಿ ಹುಟ್ಟಿದ್ದೀವಿ, ಮಣ್ಣಲ್ಲಿ ಹುಟ್ಟಿದ್ದೀವಿ. ಮತ್ತೆ ಕೊನೆಗೆ ಯಾವ ಪಂಚಭೂತಗಳಿಂದ ನಾವು ಹುಟ್ಟಿದ್ದೀವೋ ಅದೇ ಪಂಚಭೂತಗಳಲ್ಲಿ ಲಯವಾಗುವಂಥದ್ದು ಶರೀರ. ಅಂದರೆ ಜಗತ್ತಿನಲ್ಲಿ ಏನೇನು ಆಗುತ್ತೋ ಅದೆಲ್ಲ ಒಂದು ಮಹತ್ವದ ಸಂಗತಿ ಏನಂದ್ರೆ ಇದರಲ್ಲಿ ಇದು ಆವರ್ತನಶೀಲತೆ, ಇದು ನಿರಂತರವಾಗಿ ಹೀಗೆ ಆಗ್ತಾ ಇರ್ತವೆ. ಅದಕ್ಕೆ ನಾವು ಇದನ್ನ ಈ ಚಕ್ರ ಅಂತ ಕರಿತೀವಿ. ಮತ್ತೆ ಅದು ಸೈಕ್ಲಿಂಗ್, ಕೆಳಗಡೆ ಹೋಗಿದ್ದು ಮತ್ತೆ ಮೇಲೆ ಬರೋದು, ಮತ್ತೆ ಕೆಳಗೆ ಹೋಗೋದು, ಹಾಗೆ ಹೇಗೆ ಆಗುತ್ತಿರ್ತೋ ಹಾಗೆ ಈ ಜಗತ್ತು ಆಗ್ತಾ ಇರ್ತಕ್ಕಂಥದ್ದು. ಹಾಗೆ ಈ ಯುಗಗಳ ಸೃಷ್ಟಿ ಕೂಡ. ಮೊದಲು ನಾವು 4 ಯುಗಗಳಿದೆ ಅಂತ ಕೇಳಿದ್ದೇವೆ. ಏನು? ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ. ಕೃತಯುಗದಲ್ಲಿ ಹೇಗಿತ್ತು ವ್ಯವಸ್ಥೆ ಅಂತಂದ್ರೆ ಅಲ್ಲಿ ಸಂಪೂರ್ಣ ಸತ್ಯ, ಸತ್ಯವೇ ಮತ್ತೆ ಪುನಃ ಸೃಷ್ಟಿಯಾಗಿತ್ತು. ಅದಕ್ಕೆ ಅದು ಕೃತಯುಗ. ಸತ್ಯ ಸ್ವಲ್ಪ ಕಡಿಮೆ ಆಗ್ತಾ ಬಂದದ್ದು ಯಾವುದು? ತ್ರೇತಾಯುಗ. ಅಂದರೆ ಸ್ವಲ್ಪ ಅಸತ್ಯ ಬೆರೆತ್ಕೊಂತಲ್ಲಿ. ಇನ್ನೂ ಸ್ವಲ್ಪ ಹೆಚ್ಚು ಅಸತ್ಯ ಬೆರೆತ್ಕೊಂಡದ್ದೇ ದ್ವಾಪರಯುಗ. ಕಲಿಯುಗ ಹೇಗಂದ್ರೆ ಅಲ್ಲಿ ಸತ್ಯ ಅನ್ನೋದೇ ಇಲ್ಲ, ಅಲ್ಲಿ ಅಸತ್ಯ ಬಿಟ್ಟು ಬೇರೆ ಇನ್ನೇನು ಇಲ್ಲ ಇಲ್ಲತಕ್ಕಂಥ ಸ್ಥಿತಿನೇ ಕಲಿಯುಗ. ಆದ್ದರಿಂದ ಮತ್ತೆ ಏನೇನಾಗುತ್ತೆ ಹಾಗಾದ್ರೆ, ಇನ್ನೇನು ಆಗ್ಬಿಡುತ್ತೆ, ಎಲ್ಲ ನಾಶ ಆಗೋಗ್ಬಿಡುತ್ತೆ? ಹಾಗಿಲ್ಲ, ಮತ್ತೆ ಸತ್ಯಯುಗವೇ ಮತ್ತೆ ಕೃತಯುಗನೇ ಮತ್ತೆ ಪ್ರಾರಂಭ ಆಗುತ್ತೆ, ಸತ್ಯದ ಪೂರ್ಣ ರೂಪ. ಯಾಕಂದ್ರೆ ಜಗತ್ತು ಸೃಷ್ಟಿಯಾಗಿರೋದೇ ಹಾಗೆ, ಆವರ್ತನಶೀಲವಾದಂಥ ಜಗತ್ತು ಬದಲಾವಣೆಯನ್ನ ನಿರಂತರವಾಗಿ ಹೊಂದ್ತಾ ಇರ್ತದೆ. ಈ ಶಾಶ್ವತ ಸತ್ಯವನ್ನು ನಾವು ತಿಳಿದುಕೊಂಡು ನಮ್ಮ ಜೀವನವನ್ನು ರೂಪಿಸಿಕೊಂಡಾಗ ನಾವು ಯಾವುದಕ್ಕೂ ಆತಂಕ ಪಡುವಂಥ ಸ್ಥಿತಿ ನಮಗೆ ಬರುವುದಿಲ್ಲ. ಯಾಕೆಂದರೆ ನಮಗೆ ಗೊತ್ತಿದೆ ಇದು ಪರಿವರ್ತನಶೀಲ ಜಗತ್ತು ಅಂತ. ಇಲ್ಲಿ ಎಲ್ಲವೂ ಕೂಡ ಬದಲಾವಣೆ ಹೊಂದ್ತಾ ಇರ್ತದೆ, ಮೂಲ ರೂಪಕ್ಕೆ ಮತ್ತೆ ಬರುವುದು. ಅದರೊಂದು ವೈಶಿಷ್ಟ್ಯತೆ ಏನು ಅಂತಂದರೆ ಬೀಜವಾಗಿದ್ದು ಮತ್ತೆ ಬೀಜವಾಗಿ ಬರುವುದು. ಈ ನೋಡಿ, ಆಕಾಶದಿಂದ ಮಳೆಯಾಗಿ ನೀರು ಬೀಳುತ್ತೆ, ನೀರು ಬಿದ್ದು ಮತ್ತೆ ಅದು ನದಿಯಾಗಿ ಹರಿದು ಹೋಗಿ ಮತ್ತೆ ಸಾಗರವನ್ನು ಸೇರಿ ಮತ್ತೆ ನೀರಾಗ್ತದೆ. ಹಾಗೆ ಇಲ್ಲಿ ಮೂಲ ಸ್ಥಿತಿ ಮಧ್ಯೆ ಒಂದಷ್ಟು ಮಧ್ಯಂತರದಲ್ಲಿ ಬದಲಾವಣೆಗಳಂತ ಕಂಡರೂ ಕೂಡ ಕೊನೆಗಾಗುವಂಥದ್ದು ಅದು ಮತ್ತೆ ತನ್ನ ಮೂಲ ಸ್ವರೂಪದ ಕಡೆಗೆ ಸಾಗ್ತದೆ. ಹಾಗೆ ನಾವು ಕೂಡ ಈ ಶರೀರ ಅಂತ ಧಾರಣೆ ಮಾಡ್ಕೊಂಡು ಬಂದ ಮೇಲೆ ನಾವು ಮೂಲ ಆತ್ಮವಾಗಿದ್ದೇವೆ ಮತ್ತು ಆತ್ಮವಾಗಿಯೇ ಇರ್ತೇವೆ. ಆದರೆ ಹೊರಗಡೆಗೆ ಈ ಶರೀರ ಅಂತ ತೋರ್ಪಡಿಸಿ, ಶರೀರದ ಮೂಲಕ ನಾವು ತೋರ್ಪಡಿಸಿಕೊಂಡಾಗ ಶರೀರ ಒಂದಷ್ಟು ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರಗಳೊಂದಿಗೆ ಸೇರಿ ಅದೊಂದಷ್ಟು ಏನನ್ನು ಮಾಡ್ತದೆ. ಹಾಗೆ ಮಾಡಿದಾಗ ಅದು ಸತ್ಯವಲ್ಲ, ಅದು ನಡೆದು ಹೋಗ್ತದೆ. ಮತ್ತೆ ನಾವು ಮೂಲ ಸ್ವರೂಪಕ್ಕೆ ಹೋಗುವುದು, ಅದನ್ನೇ ಸಾಕ್ಷಾತ್ಕಾರ ಅಂತ ಕರೆಯುವುದು.